ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ಖಂಡಿಸಿ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು.
ಆ, ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ತಾಲೂಕಾ ದಂಡಾಧಿಕಾರಿಗಳು ಮುಂಡರಗಿ ಇವರ ಮುಖಾಂತರ ಮನವಿ. ಜಮ್ಮು ಕಾಶ್ಮೀರ ಅನಂತನಾಗ್ ಜಿಲ್ಲೆ ಪುಲ್ವಾಮಾದಲ್ಲಿ ನಡೆದ ಭಯೋತ್ಪಾದನೆ ಹಿಂದೂಗಳ ಹತ್ಯೆ ಖಂಡಿಸಿ ಮನವಿ. ಈ ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಕನ್ನಡ ಪರ ಸಂಘಟನೆ ಮೂಲಕ ಮನವಿ ಏನಂದ್ರೆ, ದೇಶವೇ ಬೆಚ್ಚಿ ಬೀಳಿಸುವ ಹೀನ ಕೃತ್ಯ ಹಾಗೂ ಒಂದು ಧರ್ಮವನ್ನ ಗುರಿಯಾಗಿಸಿದ ಭಯೋತ್ಪಾದಕರು ಇಪ್ಪತ್ತೇಳು ಹಿಂದೂಗಳನ್ನ ಅವರ ಹೆಸರು ಹೇಳಿ, ಅವರ ಧರ್ಮ ಕೇಳಿ ಆ, ಹತ್ಯೆ ಮಾಡಿದ್ದು ಇದು ಖಂಡನೀಯವಾದದ್ದು. ಇದನ್ನು ನಾವು ಹೀಗೆ ಬಿಟ್ಟರೆ ಅಮಾಯಕ ಹಿಂದೂಗಳು ಬೀದಿಗೆ ಬರುತ್ತಾರೆ ಆ- ಅಂತ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಆ, ಭಯೋತ್ಪಾದನೆಯನ್ನ ಬುಡ ಸಮೇತವಾಗಿ ಕಿತ್ತೊಗಿಬೇಕು ಅಂತ ಈ ಮುಖ ನಾವು ಆಗ್ರಹಿಸ್ತೇವೆ.
ಜಮ್ಮು ಕಾಶ್ಮೀರದ ಅನಂತನಾಗ ಜಿಲ್ಲೆ ಪಹಲ್ಗಾಮ್ನಲ್ಲಿ ಪ್ರವಾಸದಲ್ಲಿದ್ದ ಹಿಂದೂಗಳ ಮೇಲೆ ನಡೆದ ಭಯೋತ್ಪಾದಕ ಕೃತ್ಯ ಖಂಡಿಸಿ ಕನ್ನಡ ಕ್ರಾಂತಿ ಸೇನೆ ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳಿಂದ ಇಂದು ಮಾನ್ಯ ತಾಲೂಕು ದಂಡಾಧಿಕಾರಿಗಳ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮುಂಡರಗಿ ಪಟ್ಟಣದಲ್ಲಿ ಮನವಿ ಸಲ್ಲಿಸಿದ್ದರು. ಇಂತಹ ಹೀನ ಕೃತ್ಯ ಹಾಗೂ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿದ ಭಯೋತ್ಪಾದಕರಿಗೆ ಕೇಂದ್ರ ಸರ್ಕಾರ ತಕ್ಕ ಶಾಸ್ತಿ ಮಾಡಬೇಕು. ಧರ್ಮವನ್ನ ಕೇಳಿ ಇವರು ಹತ್ಯೆ ಮಾಡುವವರಿದ್ದಾರೆ. ಇದರ ಮೂಲಕ ಹಿಂದೂಗಳು ಜಾಗೃತರಾಗಿರಬೇಕು ಎಂದರು.
ಏನು ಪ್ರವಾಸಿಗರ ಮೇಲೆ, ಸಾಮಾನ್ಯ ವ್ಯಕ್ತಿಗಳ ಮೇಲೆ ಇವತ್ತು ಗುಂಡಿನ ದಾಳಿಯನ್ನು ಮಾಡಿ ಅವರನ್ನು ಹತ್ಯೆ ಮಾಡಿರ್ತಕ್ಕಂಥದ್ದು ಅತ್ಯಂತ ನೀಚ ಕೃತ್ಯ ಅಂತಕ್ಕಂಥದ್ದನ್ನ ನಾ ಈ ವೇದಿಕೆ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ. ದುರ್ದೈವ ಅಂತಂದ್ರೆ, ನಾವೆಲ್ಲ ಇಲ್ಲಿ ದೇಶದೊಳಗೆ ಏನು ಭದ್ರವಾಗಿರ್ತಕ್ಕಂಥ ಜನ, ನಾವು ಜಾತಿ, ಆ ಜಾತಿ, ಈ ಜಾತಿ ಅಂತ ಹೇಳಿ ನಾವು ಇಲ್ಲಿ ಹೊಡೆದಾಡ್ತಾ ಇದ್ದೀವಿ. ಆದ್ರೆ ಭಯೋತ್ಪಾದಕರಿಗೆ ಒಂದೇ ಜಾತಿ. ಅವ್ರು ಕೇಳಿದಂಥದ್ದು ಯಾವ ಜಾತಿಗಳನ್ನು ಕೇಳಲಾರ್ದನೆ ನೀನು ಯಾರು ಹಿಂದೂನಂತ ಮುಸ್ಲಿಮಾನ ಅಂತ ಕೇಳಿ ಯಾರು ಹಿಂದೂಗಳಿದ್ದಾರೆ, ಹಿಂದೂಗಳನ್ನ ಮಾತ್ರ ಹತ್ಯೆ ಮಾಡಿರ್ತಕ್ಕಂಥ ಒಂದು ಮನೋಧರ್ಮ ಐತಲ್ಲ, ಇದಕ್ಕಿಂತ ಅತ್ಯಂತ ನೀಚ ಮನೋವೃತ್ತಿ ಬೇರೆ ಯಾವುದೂ ಇಲ್ಲ ಅಂತಕ್ಕಂಥದ್ದನ್ನ ನಾನು ಹೇಳಕ್ಕೆ.
ಇಂತಹ ಹೀನ ಕೃತ್ಯ ಎಸಗಿದ ಇಂಥವರ ಬುಡ ಸಮೇತ ಭಯೋತ್ಪಾದಕರನ್ನ ನಿರ್ನಾಮ ಮಾಡಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಮಂಜುನಾಥ ಇಟಗಿ, ಎಸ್ಆರ್ ರಿತ್ತಿ, ದೇವು ಹಡಪದ, ಕನ್ನಡ ಕ್ರಾಂತಿ ಸೇನೆ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಮುಧೋಳ, ಕನ್ನಡ ಕ್ರಾಂತಿ ಸೇನೆಯ ಸರ್ವ ಸದಸ್ಯರು, ಹಿರಿಯರು, ಯುವ ಮಿತ್ರರು ಭಾಗವಹಿಸಿದ್ದರು. Uduchappa Tigari, nine live news, Gadag.